ಜಾತ್ರೆ ಬಂತು ಜಾಗೃತರಾಗಿ. ಅಜ್ಜನ ಜಾತ್ರೆಗೆ ಸಜ್ಜಾಗದ ಮುಗಳಖೋಡ್ ಪಟ್ಟಣ, ಎದ್ದು ಕಾಣುತ್ತಿರುವ ಅವ್ಯವಸ್ಥೆ. ಮುಗಳಖೋಡ್ ಪಟ್ಟಣದ ಜಾತ್ರೆ ಎಂದರೆ ಅದು ಬಲು ವಿಶೇಷ. ಐದು ರಾಜ್ಯಗಳಲ್ಲಿ ಪ್ರಸಿದ್ಧಿ ಹೊಂದಿರುವ ಇಲ್ಲಿಯ ಶ್ರೀ ಯಲ್ಲಾಲಿಂಗ ಮಠದಲ್ಲಿ ಜನವರಿ ಇಪ್ಪತ್ತೈದರಿಂದ ಫೆಬ್ರವರಿ ಎಂಟರವರೆಗೆ ನಡೆಯುವ ಅಜ್ಜನ ಜಾತ್ರೆಗೆ ಸಜ್ಜಾಗಬೇಕಿದ್ದ ಪಟ್ಟಣ ಇನ್ನೂ ಕೂಡ ಜಾಗೃತಗೊಳ್ಳದೆ ಅವ್ಯವಸ್ಥೆಗಳಿಂದ ಕೂಡಿದೆ. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಬೃಹನ್ಮಠ ಎಂದರೆ ಐದು ರಾಜ್ಯಗಳಲ್ಲಿ ಹೆಸರುವಾಸಿಯಾಗಿರುವ ಸುಪ್ರಸಿದ್ಧ ಪುಣ್ಯಕ್ಷೇತ್ರ. ಜನವರಿ ಇಪ್ಪತ್ತೈದರಿಂದ ಫೆಬ್ರವರಿ ಎಂಟರವರೆಗೆ ಶ್ರೀಮಠದ ಕಾರ್ಣಿಕ ಪುರುಷರಾದ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮ ವಿಜೃಂಭಿಸಲಿದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸೇರಿದಂತೆ ಆಂಧ್ರ, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಿಂದ ಭಕ್ತ ಸಮೂಹ ಹರಿದು ಬರಲಿದೆ. ನಿರಂತರ ಹದಿಮೂರು ದಿನಗಳ ಕಾಲ ಪುರಾಣ ಪ್ರವಚನ ಹಾಗೂ ಮನರಂಜನೆ ಕಾರ್ಯಕ್ರಮಗಳು ಜರುಗಲಿವೆ. ಆದರೆ ಜಾತ್ರೆಗೆ ಬರುವ ಭಕ್ತರಿಗೆ ಮೂಲ ಸೌಕರ್ಯಗಳು ಮಾತ್ರ ಮರೀಚಿಕೆಯಾಗಿವೆ ಎನ್ನುವುದು ಸಾರ್ವಜನಿಕರ ಆರೋಪವಾಗಿದೆ. ಈ ಬಾರಿ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಸೌಲಭ್ಯದಿಂದಾಗಿ ಪ್ರತಿ ವರ್ಷಕ್ಕಿಂತ ಈ ಬಾರಿ ಶ್ರೀ ಕ್ಷೇತ್ರಕ್ಕೆ ಮಹಿಳೆಯರು ಅತ್ಯಧಿಕ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಆದರೆ ಪಟ್ಟಣದ ಬಸ್ ನಿಲ್ದಾಣದ ಅಕ್ಕಪಕ್ಕದಲ್ಲಿ ಶೌಚಾಲಯ ಇಲ್ಲದೆ ಇರುವುದರಿಂದ ಇಲ್ಲಿಗೆ ಬರುವ ಮಹಿಳೆಯರಿಗೆ ಶೌಚಾಲಯಕ್ಕಾಗಿ ತುಂಬಾ ತೊಂದರೆಯುಂಟಾಗಲಿದೆ. ಈ ಸಮಸ್ಯೆ ಹಲವಾರು ವರ್ಷಗಳಿಂದ ಹೀಗೆಯೇ ಇದೆ. ಬಸ್ ನಿಲ್ದಾಣದ ಪಕ್ಕ ಹಾಗೂ ಶ್ರೀಮಠಕ್ಕೆ ಹೋಗುವ ಹಳ್ಳದ ಪಕ್ಕ ಎರಡು ಕಡೆ ಹೈಟೆಕ್ ಶೌಚಾಲಯಗಳ ಅವಶ್ಯಕತೆ ಇದೆ. ಕಳೆದ ಎರಡು ವರ್ಷಗಳಿಂದ ಬಲ್ಬ್ ಇಲ್ಲದೆ ತಬ್ಬಲಿಯಾಗಿ ನಿಂತಿರುವ ವಿದ್ಯುತ್ ಕಂಬಗಳು ಇನ್ನೂ ಹಾಗೆ ಇವೆ. ಇನ್ನು ಟ್ರಾಫಿಕ್ ಸಮಸ್ಯೆಯಂತೂ ಹೇಳತೀರದು. ಬೈಕ್ ಸವಾರರು ಎಲ್ಲೆಂದರಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕ್ಗಳನ್ನು ನಿಲ್ಲಿಸುವುದರಿಂದ ಟ್ರಾಫಿಕ್ ಸಮಸ್ಯೆ ಅಧಿಕವಾಗುತ್ತಿದೆ. ಟ್ರಾಫಿಕ್ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಪೊಲೀಸ್ ಇಲಾಖೆಗೆ ಆಸಕ್ತಿ ತೋರಿಸುತ್ತಿಲ್ಲ. ಇನ್ನು ಸಾರ್ವಜನಿಕ ಹಿತಾಸಕ್ತಿಯನ್ನಿಟ್ಟುಕೊಂಡು ಪಟ್ಟಣದಲ್ಲಿ ಅಳವಡಿಸಿರುವ ಐದು ಸಿಸಿಟಿವಿ ಕ್ಯಾಮೆರಾಗಳು ಕಣ್ಣು ಮುಚ್ಚಿಕೊಂಡಿವೆ. ಸಿಸಿಟಿವಿಯ ಕೇಬಲ್ ಅಲ್ಲಲ್ಲಿ ನೇತಾಡುತ್ತಿದೆ. ಈ ವ್ಯವಸ್ಥೆಯೊಂದಿಗೆ ಅಜ್ಜನ ಜಾತ್ರೆಗೆ ಬರುವ ಭಕ್ತರಿಗಾಗಿ ಮುಗಳಖೋಡ್ ಪಟ್ಟಣ ಇನ್ನೂ ಸಜ್ಜಾಗಬೇಕಿದೆ. ಈ ಕುರಿತು ಕರ್ನಾಟಕ ರಾಜ್ಯ ಚಾಲಕರ ಒಕ್ಕೂಟದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಯರಡತ್ತಿ ಅಳಲನ್ನು ತೋಡಿಕೊಂಡಿದ್ದಾರೆ.
ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರ ಜಾತ್ರೆ ಪ್ರಾರಂಭವಾಗ್ತಾ ಇದೆ. ಇದ್ರ ಬಗ್ಗೆ ಈ ಪಟ್ಟಣ ವ್ಯವಸ್ಥೆ ಹೆಂಗಿದೆ ಸರ್, ಏನು ಹೇಳಕ್ಕೆ?
ಸರ್, ಮುಗಳಖೋಡ ಯಲ್ಲಾಲಿಂಗೇಶ್ವರ ಮಠದ ಜಾತ್ರೆ ಪ್ರಾರಂಭವಾಗುವುದು ಇದೇ ತಿಂಗಳು ಇಪ್ಪತ್ತೈದು ತಾರೀಕಿನಿಂದ ಫೆಬ್ರವರಿ ಎರಡರವರೆಗೂ ನಡೀತೈತೆ ಸರ. ಇಲ್ಲಿ ವ್ಯವಸ್ಥೆಗಳು ಯಾವ ರೀತಿ ಆಗೈತಪ್ಪ ಮುಗಳಖೋಡ ಪಟ್ಟಣದಲ್ಲಿ, ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮುಗಳಖೋಡ ಪಟ್ಟಣದಲ್ಲಿ ವ್ಯವಸ್ಥೆ ಯಾವ ರೀತಿ ಆಗೈತೆ ಅಂದ್ರೆ, ಜನಸಂಖ್ಯೆ ಐದು ರಾಜ್ಯದಿಂದ ಜನಸಂಖ್ಯೆ ಬರ್ತೈತಿ ಇಲ್ಲಿ. ಹೆಚ್ಚು ಕಡಿಮೆ ಐದು ರಾಜ್ಯಗಳಿಂದ ಜನಸಂಖ್ಯೆ ಬರ್ತಕ್ಕಂಥದ್ದು. ಯಲ್ಲಾಲಿಂಗೇಶ್ವರ ಮಠಕ್ಕೆ ಭಕ್ತರಿದ್ದಾರೆ ಸರ್ ಐದು ರಾಜ್ಯಗಳಲ್ಲಿ. ಆದರೆ ವ್ಯವಸ್ಥೆ ಯಾವ ರೀತಿ ಐತೆ ಅಂದ್ರೆ ಪುರಸಭೆ ಆಡಳಿತ ಆಗಿರ್ಬೋದು, ಮತ್ತು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತ್ರಿ ಸರ್. ನಮ್ಮ ಈ ನಾವು ನೋಡ್ಕೋಬೋದು, ಕ್ರಾಸಿಂದ ಹಿಡ್ಕೊಂಡು ನಮ್ದೊಂದು ಭಜಂತ್ರಿ ಹಳ್ಳ ಬರ್ತೈತೆ ರೀ ಊರಾಗ, ಅಲ್ಲಿವರೆಗೂ ಸಹಿತ ಟ್ರಾಫಿಕ್ ಐತಿ. ಆಮೇಲೆ ನಮ್ಮದು ವೈಟ್ ಲೈನ್ ಏನು ಐತಲ್ರಿ, ಏನು ಹಾಕಿರ್ತಾರಲ್ಲ ಇದ್ರ ನಮ್ಮದು ರೋಡ್ನವರು, ಅದ್ರ ಒಳಗೆ ಗಾಡಿ ನಿಲ್ತಕ್ಕಂಥದ್ದು. ಆಮೇಲೆ ಯಾರೂ ಸಹಿತ ರೂಲ್ಸ್ ಫಾಲೋ ಮಾಡೋದಿಲ್ಲ ನಮ್ಮಲ್ಲಿ. ಮತ್ತು ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ದಯಮಾಡಿ ಪ್ರತಿದಿನ ಐತೆ ಸರ್ ಇದು, ಬರೀ ಜಾತ್ರೆ ಸಂದರ್ಭ ಅಷ್ಟೇ ಅನ್ಬಾರ್ದು, ನಾವು ಪ್ರತಿದಿನ ಐತಿ. ಆದ್ರೆ ಜಾತ್ರೆ ಒಳಗೆ ಜಾಸ್ತಿ ಆಕೈತಿ. ಯಾಕೆ ಆಕೈತಪ್ಪ ಅಂತಂದ್ರೆ ಇವಾಗ ಶಕ್ತಿ ಯೋಜನೆ ಸ್ಟಾರ್ಟ್ ಇರೋದ್ರಿಂದ ವರ್ಷದಕ್ಕಿಂತಲೂ ಸಹಿತ ಈ ವರ್ಷ ನಮ್ಮ ಮಠಕ್ಕೆ ಜನ ಜಾಸ್ತಿ ಬರುವಂಥ ನಿರೀಕ್ಷೆ ಐತ್ರಿ. ಭಕ್ತರು, ಹೆಣ್ಣು ಮಕ್ಕಳು ಭಕ್ತರಾಗಿರ್ಬೋದು, ಎಲ್ಲರ ಒಟ್ಟು ಒಟ್ಟಾರೆ ಎಲ್ಲ ಭಕ್ತರಾಗಿರ್ಬೋದು, ಜನಸಂಖ್ಯೆ ಜಾಸ್ತಿ ಐತಿ. ಆಮೇಲೆ ಶೌಚಾಲಯದ ವ್ಯವಸ್ಥೆ ಸರ್, ಇಲ್ಲಿ ನಾವು ಮೊದಲಿಂದನೂ ಮನವಿ ಕೊಟ್ಕೊಂತ ಬರ್ತಾ ಇದ್ದೀವಿ, ಯಾರು ಕೂಡ ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಪುರಸಭೆ ಇಲಾಖೆಯವರು ಶೌಚಾಲಯಗಳು ಸರ್ ಮೇನ್ ನಮಗೆ ಬೇಕಾಗಿದ್ದು ಬಸ್ ಸ್ಟ್ಯಾಂಡ್ ಹತ್ರ ಸರ್ ಒಂದು.
ಎಲ್ಲೆಲ್ಲಿ ಬೇಕು ಶೌಚಾಲಯ?
ಆಮೇಲೆ ನಾ ಏನು ಭಜಂತ್ರಿ ಹಳ್ಳ ಅಂತ ಹೇಳಿಲ್ಲ ಸರ್, ಅಲ್ಲಿ ಮಾತ್ರ ಅಲ್ಲಿ ಒಂದು ಸರ್ಕಲ್ ಐತಿ ನಮ್ಮದು, ಅಲ್ಲಿ ಗಾಡಿಗಳು ಹೊಳಸಕ್ಕಾಗಿರ್ಬೋದು ಮತ್ತೊಂದಾಗಿರ್ಬೋದು ಗಾಡಿ ಐತಿ, ಬಟ್ ಜಾಗ ಐತಿ. ಬಟ್ ಅಲ್ಲಿ ಏನಾಗತೈತೆ ಅಂದ್ರೆ ಬೈಕ್ನವ್ರು ಯಾವ ರೀತಿ ಹೆಚ್ಚಿಬಿಡ್ತಾರೆ ಅಂದ್ರೆ ಆ ವೈಟ್ ಲೈನ್ ಒಳಗೆ ಹಚ್ಚಿರ್ತಾರೆ ಸರ್. ಅಲ್ಲಿ ಗಾಡಿಗಳು ಹೊಳಸುವಾಗ ತ್ರಾಸ ಐತಿ. ಆಮೇಲೆ ಬಂದಂಥ ಹೆಣ್ಮಕ್ಳಿಗೆ ಆಗಿರ್ಬೋದು, ಮ ಮೇಜರ್ ಹೆಣ್ಮಕ್ಳಿಗೆ ಸರ್, ಗಂಡ್ಮಕ್ಳು ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೋದು, ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೋದು. ಆದ್ರೆ ಹೆಣ್ಮಕ್ಳಿಗೆ ಏನು ಸಮಸ್ಯೆ ಐತೆ ಅಂದ್ರೆ ಪಾಪ ಶೌಚಾಲಯದ ಸಮಸ್ಯೆ ಭಯಂಕರ ಐತೆ ಸರ್ ನಮ್ಮೂರಾಗ, ದಿನನಿತ್ಯ ಐತೆ ಅದು. ಆದ್ರೆ ಈಗ ಜಾತ್ರೆ ಕಾ ಇರು ಇರುವ ಒಂದು ಕಾರಣದಿಂದಾಗಿ ಬ ನಮಗೆ ಹಳ್ಳದಾಗ ಒಂದು ಬೇಕು ಸರ್, ಭಜಂತ್ರಿ ಹಳ್ಳದೊಳಗೆ ಒಂದು ಹೈಟೆಕ್ ನಮಗೆ ಶೌಚಾಲಯದ ವ್ಯವಸ್ಥೆ ಬೇಕು. ಆಮೇಲೆ ನಮಗೆ ಬಸ್ ಸ್ಟ್ಯಾಂಡ್ ಒಳಗಂತ ಮೇಜರ್ ಹೈಟೆಕ್ ನಮಗೆ ಕಂಟಿನ್ಯೂ ಬೇಕು ಸರ್ ಅದು.
ಹಾಂ, ಸುರಕ್ಷಾ ದೃಷ್ಟಿಯಿಂದ ಯಾವ ರೀತಿ ಕ್ರಮಗಳು ತಗೊಂಡಾರ ಈಗ?
ಸರ್ ನಾವು ಹಲವಾರು ಬಾರಿ ಹೇಳ್ಕೊತ ಬರ್ತಾ ಇದ್ದೀವಿ, ಬಟ್ ಯಾರೂ ಕೂಡ ಇದಕ್ಕೆ ಕ್ರಮಗಳು ಕೈಗೊಂಡಿಲ್ಲ.
ಸಿ ಸಿ ಟಿ ವಿಗಳದು ಏನು ಅಳವಡಿಕೆ ಮಾಡಿದ್ರು?
ಸಿ ಸಿ ಟಿ ವಿಗಳು ಅಳವಡಿಕೆ ಮಾಡಿದ್ದಾರೆ ಸರ್, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದನೂ ಅಳವಡಿಕೆ ಮಾಡಿದ್ದಾರೆ ಮುಗುಳ್ಕೊಡ್ದಾಗ. ಅಂದ್ರೆ ಪ್ರಮುಖ ಏನು ನಮ್ಮ ಪ್ರಮುಖ ಜಾಗಗಳಿದಾವೆ, ಜನರಿಗೂ ಜನಜಂಗುಳಿ ಆಗುವಂಥ ಜಾಗಗಳು ಏನಿದ್ದಾವೆ ಎಲ್ಲ ಕಡೆ ಮಾಡಿದ್ದಾರೆ, ಬಟ್ ಉಪಯೋಗ ಇಲ್ಲ. ಪುರಸಭೆ ವ್ಯಾಪ್ತಿ ವತಿಯಿಂದ ಮಾಡಿದವರು ನಾಲ್ಕೇನು ಕ್ಯಾಮ್ರಾ ಕುಣಿಸಿದವರು ಅವೆಲ್ಲ ಬಂದು ಬಿದ್ದಾವೆ ಸರ್, ಎಲ್ಲ ವೈರ್ಗಳು ಹರಿದು ನೆಲಕ್ಕೆ ಬಿದ್ದಾವೆ, ಅವತ್ತನ್ನ ಯಾರೂ ಗಮನ ಹರಿಸಿಲ್ಲ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಕೂಡ ಕುಣಿಸಿದಾರೆ ಕ್ಯಾಮ್ರಾ, ಅವು ಸಹಿತ ಬಂದು ಬಿದ್ದಾವೆ. ಅದಕ್ಕಾಗಿ ನಾವು ವಿನಂತಿ ಏನು ಮಾಡ್ಕೋತೇನಪ್ಪ ಅಂತಂದ್ರೆ, ಯಾಕಂದ್ರೆ ನಮ್ಮಲ್ಲಿ ಮೊನ್ನೆನ ಸರ್ ನಾನೇ ಕೇಳ್ಪಟ್ನಿ, ಬೈಕ್ಗಳು ಕಳುವಾಗಿದಾವೆ ಸರ್ ಮೊನ್ನೆನ ಮೊನ್ನೆ ಬೈಕ್ಗಳು ಕಳುವಾಗಿದಾವು. ಯಾಕಂದ್ರೆ ಈ ಸ್ಟೇಷನ್ದವರೇ ಒಂದು ಕ್ಯಾಮ್ರಾ ಇಟ್ಕೋಬೇಕು ನಾವು ಫುಟೇಜ್ಗಳು ಸಿಗಬೇಕಾದ್ರೆ, ಇಲ್ಲಾಂದ್ರೆ ಪುರಸಭೆಯವರೇ ಇದನ್ನು ಅವರ ಗಮನ ಹರಿಸ್ಬೇಕು ಈ ಕಡೆ. ಯಾಕಂದ್ರೆ ನಾಳೆ ಊರಾಗ ದರೋಡೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಂಗಡಿಗಳನ್ನ ಒಡೆಯುವಂಥ ಕೆಲಸ ಆಗಿರ್ಬೋದು, ಅಥವಾ ಗಾಡಿಗಳ ಕಳ್ತನ ಆಗಿರ್ಬೋದು, ಯಾರು ಜವಾಬ್ದಾರಿ ಸರ್ ಇದಕ್ಕೆ? ಅದನ್ನ ಯಾರು
ಹಾಂ ಹಾಂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಒಟ್ಟಾರೆ?
ಸರ್? ಒಟ್ಟಾರೆ ನಾ ಏನು ಹೇಳ್ತೇನೆ ರೀ, ಸುಕ್ಷೇತ್ರ ಮುಗಳಖೋಡ ಇದು ಸುಕ್ಷೇತ್ರ ಮುಗಳಖೋಡ ಐತಿ.
ಹ್ಞೂ.
ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಆಗಿರ್ಬೋದು, ದಿನನಿತ್ಯ ಬರ್ತಕ್ಕಂಥ ಭಕ್ತರಿಗೆ ಆಗಿರ್ಬೋದು, ಮತ್ತು ಊರಾಗಿರ್ತಕ್ಕಂಥ ಜನರಿಗೆ ಆಗಿರ್ಬೋದು ಅನುಕೂಲ ಆಗೋ ರೀತಿಯಾಗಿ ನಮ್ಮ ಪುರಸಭೆನೂ ಕೂಡ ಅದಕ್ಕೆ ಗಮನ ಹರಿಸ್ಬೇಕು. ಆಮೇಲೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆನೂ ಕೂಡ ಇದಕ್ಕೆ ಗಮನ ಹರಿಸ್ಬೇಕು. ಟ್ರಾಫಿಕ್ ಸಮಸ್ಯೆ ಭಾಳನೇ ಐತೆ ಸರ್ ನಮ್ಮಲ್ಲಿ.
ನಿಮ್ಮ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಆನಂದ ಯರಡತ್ತಿ ಅಂತೇಳಿ, ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು.
ಪಂಚ್ ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜೀವ್ ಬ್ಯಾಕುಡೆ.